For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
Tahsildar ಕಚೇರಿ ಎದುರು ನಾವು ಕೆ ಜಿ ಎಫ್ ತಾಲೂಕಿನ ಮಾವು ಬೆಳೆಗಾರರ ಶ್ರೇಯೋಭಿವೃದ್ಧಿ ಸಂಘ ಮತ್ತು ರೈತರು ಎಲ್ಲ ಸೇರಿಕೊಂಡು ಇದಕ್ಕೆ ಬೆಂಬಲವಾಗಿ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅವರು ಕೂಡ ನಮ್ಮ ಕೈ ಜೋಡಿಸ್ಕೊಂಡು ಇವತ್ತಿನ ದಿವಸ ಒಂದು ನಾವು ಮನವಿ ಪತ್ರ ಮೂಲಕ ತಹಸೀಲ್ದಾರ್ ಅವರಿಗೆ ಒಂದು ಪತ್ರ ನೀಡಿ ಮತ್ತು ಅದರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ಸರ್ಕಾರಕ್ಕೆ ಕೂಡ ಒಂದು ಮನವಿ ಪತ್ರ ನೀಡಬೇಕಂತ ಬಂದಿದ್ದೀವಿ. ಇದು ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಸರಿಸುಮಾರು ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಶ್ರೀನಿವಾಸಪುರ ಮೊದಲನೇದಾಗಿ, ಮತ್ತೆ ಎರಡನೇದಾಗಿ ಮುಳಬಾಗಿಲು, ತದನಂತರವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೂರನೇ ಸ್ಥಾನದಲ್ಲಿರುವಂತಹ ಒಂದು ಮಾವು ಬೆಳೆ ಅಂದ್ರೆ ನಮ್ಮ ಕೆ ಜಿ ಎಫ್ ತಾಲೂಕು. ಇದರಿಂದ ಸುಮಾರು ಅನೇಕ ಬಹಳಷ್ಟು ಕುಟುಂಬಗಳು ಕೂಡ ಇದ್ರ ಮೇಲೆ ಅವಲಂಬಿತರಾಗಿರುತ್ತಾರೆ. ಅವರಿಗೆ ಒಂದು ವರ್ಷದಿಂದ ಕಾದು ಕಾದು ಸುಸ್ತಾಗಿ ಏನು ಸುಮಾರು ಹವಾಮಾನ ವೈಪರೀತ್ಯ ಆಗಿರ್ಬೋದು, ಮತ್ತೆ ಏನು ಮಳೆ ಇಲ್ದಿರ ಜನವರಿ ಫೆಬ್ರವರಿಯಲ್ಲಿ ಮತ್ತೆ ಅದಕ್ಕೆ ಟ್ಯಾಂಕರ್ ಮೂಲಕ ನೀರನ್ನು ಒದಗಿಸ್ತಾ ಇರ್ತಾರೆ. ಅದ್ರ ಜೊತೆಗೆ ಏನು ಸರಿಸುಮಾರು ಅಂದ್ರೆ ಒಂದು ಎರಡು ಮೂರು ವರ್ಷದಿಂದ ಕೂಡ ಈ ಹವಾಮಾನ ವೈಪರೀತ್ಯ ಮತ್ತು ಈ ಕೀಟನಾಶಕಗಳಿಂದ ಕೂಡ ಸರಿಸುಮಾರು ಅಂದ್ರೆ ಒಂದು ಐದಾರು ಸರಿ ಕೂಡ ಏನು ಒಂದೊಂದು ಸರಿ ಸ್ಪ್ರೇ ಮಾಡ್ಬೇಕಂತ ಹೇಳಿದ್ರೆ ಒಂದೊಂದು ಎಕರೆಗೆ ಸುಮಾರು ನಾಲ್ಕರಿಂದ ಐದು ಸಾವಿರ ಆಗುತ್ತೆ ಅಂತ ಹೇಳಿದ್ರೆ ಸರಿಸುಮಾರು ಒಂದೊಂದು ವರ್ಷಕ್ಕೆ ಒಂದು ಎಕರೆಗೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಬರೀ ಔಷಧಿ ಖರ್ಚು ಮಾತ್ರ ಆಗ್ತಾ ಇದೆ. ಅದ್ರ ಜೊತೆಗೆ ನಿರ್ವಹಣೆ ಖರ್ಚು ಅಂತೇಳಿ ಒಂದು ಹತ್ತು ಸಾವಿರ ಅಡಿಷನಲ್ ಆಗ್ತಾ ಆಗ್ತಾ ಇದೆ. ಸುಮಾರಾಗಿ ಕೂಡ ಮೂವತ್ತು ಸಾವಿರ ರೂಪಾಯಿ ಆಗ್ತಾ ಇದೆ. ಅದ್ರ ಜೊತೆಗೆ ಇವತ್ತು ಏನು ಅಷ್ಟು ಸಾಕಷ್ಟು ಕಾಳಜಿ ವಹಿಸ್ಕೊಂಡು ಏನು ಕೈಗೆ ಬಂದಿರುವಂತಹ ಫಸಲಿಗೆ ಇವತ್ತು ನೋಡ್ತಾ ಇದ್ರೆ ಒಂದು ಐದು ರೂಪಾಯಿ ಕೂಡ ಇರ್ತಾ ಇರ್ತಾ ಇಲ್ಲ ಕೆಜಿಗೆ, ಅಂದ್ರೆ ಟನ್ಗೆ ಐದು ಸಾವಿರ ರೂಪಾಯಿ ಕೂಡ ಇರ್ತಾ ಇರಲ್ಲ. ಇದಕ್ಕೆ ತುಂಬಾ ಸಂಕಷ್ಟದಲ್ಲಿರೋ ನಮ್ಮ ರೈತರು. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾಗಿರ್ಬೋದು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಸೂಕ್ತವಾದಂತಹ ಬೆಂಬಲ ಬೆಲೆ ನೀಡಿದ್ರೆ ಏನು ಸಂಕಷ್ಟದಲ್ಲಿರುವಂತಹ ರೈತರಿಗೆ ಸ್ವಲ್ಪ ಒಂದು ಸ್ವಲ್ಪ ಏನಂತ ಹೇಳಿದ್ರೆ ಅದು ಆಚೆ ಕಡೆ ಬರೋದಕ್ಕಾಗೋದಿಲ್ಲ. ಏನೋ ಒಂದು ಅಸಿಸ್ಟೆಂಟ್ ಆಗಿರ್ಬೋದು, ಅಡಿಷನಲ್ ಇನ್ಸೆಂಟಿವ್ ಆಗಿರ್ಬೋದು, ಅದು ಕೊಡ್ತಾ ಇದ್ರೆ ಇನ್ನು ನೆಕ್ಸ್ಟ್ ಮುಂದೆ ದಿವಸ ಕೂಡ ಒಂದು ರೈತರು ನಮ್ಮ ಮಾವು ಬೆಳೆಗೆ ಮಾಡೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ಈ ಆಗಿರುವಂತಹ ಒಂದು ಈ ಹವಾಮಾನ ಹವಾಮಾನ ವೈಪರೀತ್ಯ ಆಗಿರ್ಬೋದು ಮತ್ತೆ ಈ ಏನು ದರ ಈ ರೀತಿ ಆಗಿ ಆಗಿರೋದ್ರಿಂದ ತುಂಬಾ ರೈತರು ನಷ್ಟ ಆಗ್ತಾರೆ. ಅದಕ್ಕೋಸ್ಕರ ಶೀಘ್ರವಾಗಿ ಕೂಡ ಸರ್ಕಾರ ಇದನ್ನು ಮಧ್ಯಪ್ರವೇಶಿಸಿ ಒಂದು ಟನ್ ಮಾವಿನ ಬೆಳೆಗೆ, ಅಂದ್ರೆ ಬಹುಶಃವಾಗಿ ತೋತಾಪುರಿ ಅಂತ ಹೇಳ್ತಾರೆ, ಸರಿಸುಮಾರಾಗಿ ಕೂಡ ಎರಡನೇ ಮೂರು ಭಾಗರಷ್ಟು ಅಂದ್ರೆ ಸೆವೆಂಟಿ ಪರ್ಸೆಂಟ್ ರಷ್ಟು ಕೂಡ ನಮ್ಮ ಭಾಗದಲ್ಲಿ ಎಲ್ಲರೂ ಕೂಡ ತೋತಾಪುರಿ ಮಾವೇ ಬೆಳೀತಾ ಇದ್ರು. ಅದಕ್ಕೆ ಹದಿನೈದು ರೂಪಾಯಿ ಕನಿಷ್ಠ ಬೆಲೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು. ಅದ್ರ ಜೊತೆಗೆ ಏನು ನಮ್ಮ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಹೋಗಿರುವಂತಹ ಕಾಯಿಗೆ ಅಲ್ಲಿ ನಿರ್ಬಂಧ ಆಗಿರ್ತಾರೆ. ಅದಕ್ಕೋಸ್ಕರ ಅದನ್ನು ಅಲ್ಲಿರುವಂತಹ ಚಿತ್ತೂರು ಜಿಲ್ಲಾ ಅಧಿಕಾರಿಗಳು ಮತ್ತು ಅಲ್ಲಿರುವಂತಹ ಒಂದು ಉಸ್ತುವಾರಿ ಮಂತ್ರಿಗಳು ಮಾತಾಡಿ ಅದನ್ನು ಸೂಕ್ತವಾದಂತಹ ಪರಿಹಾರ ನೀಡಬೇಕು. ಅದನ್ನ ಸರಿಯಾದ ಸಮಯದಲ್ಲಿ ಕೂಡ ಶೀಘ್ರ ಬಗೆಹರಿಸಿದ್ರೆ ನಮ್ಮ ರೈತರಿಗೆ ಒಂದೇ ಒಳ್ಳೆಯದಾಗುತ್ತೆ. ಅದೇ ಅದರ ಜೊತೆಗೆ ಕೂಡ ನಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು ಮತ್ತೆ ಸ್ಥಳೀಯ ನಮ್ಮ ಕೋಲಾರ ಜಿಲ್ಲೆಯ ಸಂಸದರಾಗಿರ್ಬೋದು, ಅಲ್ಲಿ ಕೂಡ ನಮ್ಮ ಎನ್ ಡಿ ಎ ಸರ್ಕಾರ ಇದೆ, ಮತ್ತೆ ಇಲ್ಲಿ ಇಲ್ಲಿ ಕೂಡ ಸೆಂಟ್ರಲ್ ಅಲ್ಲಿ ಕೂಡ ಇದೆ. ನಮ್ಮ ಸ್ಥಳೀಯ ಸಂಸದರು ಕೂಡ ಎನ್ ಡಿ ಎ ಪಕ್ಷದವರಾಗಿರ್ತಾರೆ. ಅದಕ್ಕೋಸ್ಕರ ಅವರು ಕೂಡ ಇದರ ಬಗ್ಗೆ ಕಾಳಜಿ ವಹಿಸಿ ಶೀಘ್ರದ ಸೂಕ್ತ ಒಂದು ಪರಿಹಾರ ನೀಡಿದ್ರೆ ನಾವು ಸಂಕಷ್ಟದಲ್ಲಿರುವಂತಹ ರೈತರಿಗೆ ಒಂದು ಏನಂತ ಹೇಳಿದ್ರೆ ಒಂದು ಗಡಿ ಪಾರಾಗ್ತಾರೆ, ಆ ರೀತಿಯಾಗಿ ಒಂದು ಸೂಕ್ತ ಅಡಿಷನಲ್ ಆಗಿ ಕೂಡ ಇನ್ಸೆಂಟಿವ್ ಬಂದಂಗಾಗುತ್ತೆ. ನೆಕ್ಸ್ಟ್ ಮುಂದಿನ ದಿವಸಗಳಲ್ಲಿ ಕೂಡ ಮುಂದಿನ ವರ್ಷ ಏನೋ ಒಂದು ಫಸಲು ಮಾಡೋದಕ್ಕೆ ಕೂಡ ಒಂದು ಇಂಟ್ರೆಸ್ಟ್ ತೋರಿಸ್ತಾರೆ. ಅದಕ್ಕೋಸ್ಕರ ಶೀಘ್ರವಾಗಿ ಕೂಡ ಇದನ್ನ ಒಂದು ಎರಡು ಮೂರು ದಿವಸದಲ್ಲಿ ಕ್ಲಿಯರ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿ ನಾವು ನಮ್ಮ ಕೆ ಜಿ ಎಫ್ ತಾಲೂಕು ರೈತರ ಕ್ಷೇಮ ಸಂಘ ಮತ್ತು ರೈತ ಸಂಘದ ವತಿಯಿಂದ ಇವತ್ತು ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಈ ಕಡೆ ಈ ಕಡೆ ಸ್ವಲ್ಪ.
ಹ್ಞೂ, ಕಾಸು ಕೊಡೋಷ್ಟಿಲ್ಲ, ಬಂಡವಾಳ ಇಲ್ಲ.
ಸರಿಗ ಅಂದ್ರೆ ಕೆ ಜಿ ಎಫ್ ತಾಲೂಕು ಮಟ್ಟದಲ್ಲಿ ಇವತ್ತು ಒಂದು ಹೋರಾಟ ಮಾಡ್ಕೊಂಡು ರೈತರ ಸೇರಿ ಸರ್, ಏನು ವಿಶೇಷ ಅಂದ್ರೆ ನಾವು ಮೊದಲಿಗೆ ಇವತ್ತು ರೈತರಿಗೆ ಸೂಕ್ತವಾದ ಪರಿಹಾರ ಸಿಗ್ತಲ್ಲ. ನಾವು ಬೆಳೆದಂಥ ಬೆಳೆಗಳಿಗೆ ಹಣ್ಣಿರ್ಬೋದು, ಹಂಪ್ಲಿರ್ಬೋದು, ಮಾವು ಇರ್ಬೋದು, ಯಾವುದೇ ಆಗಿ ಹೇಳ್ತೀನಿ, ಸೂಕ್ತವಾದ ಬೆಂಬಲ ಬೆಲೆ ಕೊಡಬೇಕಾಗುತ್ತೆ. ಇವತ್ತು ಏನು ಬೇಡ, ನಾವು ಇಲ್ಲಿ ಪಕ್ಕದಲ್ಲಿ ತಗೋಣ ಆಂಧ್ರನ. ಆಂಧ್ರಲ್ಲಿ ಮೊನ್ನೆ ಮಾವನಿಗೆ ಬೆಂಬಲ ಬೆಲೆ ಕೊಟ್ಟಿಲ್ಲ, ಇಲ್ಲಿ ಯಾವುದು ಬೆಂಬಲ ಬೆಲೆ ಕೊಟ್ಟಿಲ್ಲ. ಮತ್ತೆ ಇಲ್ಲಿ ಅಗ್ರಿಕಲ್ಚರ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೆ ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಮತ್ತೆ ಆಸ್ಪತ್ರೆ ಇರ್ಬೋದು, ಎಲ್ಲ ಭ್ರಷ್ಟಾಚಾರ ನಡೀತಾ ಇದೆ. ರೈತರಿಗೆ ಏನು ಮುಟ್ತಾ ಇಲ್ಲ. ಆಸ್ಪತ್ರೆಗೆ ಇಂಜೆಕ್ಷನ್ ಹಾಕೊಂಡ್ ದುಡ್ಡು ಕೊಡ್ಬೇಕಾಗ್ತದೆ ಪ್ರಾಯದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಮುನ್ಸಿಪಲ್ಗೆ ಹೋದ್ರೆ ದುಡ್ಡು ಕೊಡ್ಬೇಕಾಗುತ್ತೆ, ಪಂಚಾಯತಿಗೆ ಹೋದ್ರೆ ದುಡ್ಡು ಕೊಡ್ಬೇಕಾಗುತ್ತೆ. ನಿಮ್ಮ ತಹಸೀಲ್ದಾರ್ ಮೇಡಮ್ ಎಲ್ಲ ಒಂದು ಸಭೆ ಕರಿಬೇಕಾಗುತ್ತೆ. ಇಲ್ಲಿ ಹಿಂದೆ ಇದ್ದಂಥ ತಹಸೀಲ್ದಾರ್ ಏನಾಗ್ಬಿಟ್ರೆ ನಮ್ಗೆ ಗೊತ್ತಿಲ್ಲ. ಇವಾಗ ಇರೋರನ್ನ ಪ್ರಾಮಾಣಿಕ ಸ್ವಲ್ಪ ಕೆಲಸ ಮಾಡಲಿ ಹೇಳಿ ನಾನು. ಯಾಕಂದ್ರೆ ಹಿಂದೆ ಇದ್ದಂಥ ಭಾಳ ಭ್ರಷ್ಟಾಚಾರ ತುಂಬಿ ತುಳ್ಕಾಡ್ಬಿಡ್ತೀನಿ ತಾಲೂಕು ಆಫೀಸಲ್ಲಿ ನಾನು. ಇವತ್ತು ಮೂಲವಾಗಿ ಎಲ್ಲ ಬಂದ್ರೆ ರೈತರು ಕೇಳ್ಕೊಳ್ಳೋಕೋಸ್ಕರಾಗೆ ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ಕರೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು ಹೇಳಿ ಹೇಳ್ತೀನಿ. ಇವತ್ತು ಕೃಷಿ ಇಲಾಖೆನಾಗ ಭಾಳಷ್ಟು ಅನ್ಯಾಯ ಆಗ್ತದೆ ರೈತರಿಗೆ. ನಾವೇನು ಬೇಡ ತಗೊಳ್ಳೋಣ, ಇವತ್ತು ಹಿಂದ್ಗಡೆ ಎಕ್ಸಾಂಪಲ್ ತಗೊಳ್ಳೋಣ. ಇವತ್ತು ನಾವು ಕೇಳ್ತಾ ಇದ್ದೆ ಅಂದರೆ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಯಾರು ಕೂಡ ರೈತರು ಹೇಳ್ತೀನಿ, ಅವ್ರಿಗೆ ಮೂಲವಾಗಿ ಮಂಜೂರಾಗುವಂಥ ಜಮೀನವನ್ನು ಅವರಿಗೆ ತಲುಪಿಸ್ಬೇಕು ಬಡ ರೈತರಿಗೆ, ಅವ್ರ ತೋಟತ್ರವಾಗಿ ಹೇಳ್ತೀನಿ ನಾನು.
ಯಾಕೆ ಅದನ್ನ ಮೊದಲು ಮಾಡ್ತಾ ಇಲ್ಲ ರೈತರಿಗೆ? ಆ ಥರ ಹಣ ಆಮೇಲೆ ಮಾತಾಡೋದು. ಆಮೇಲೆ ಅದಾದ್ಮೇಲೆ ಎರಡನೇ ಅಂತಂದ್ರೆ ಸಾಗುವಳಿ ಕೊಟ್ಟಿರೋ ರೈತರಿಗೆ ಪಿನ್ ನಂಬರ್ ದುರಸ್ತಿ ಮಾಡಬೇಕು, ಇದಾಗಬೇಕಾಗುತ್ತೆ. ಮತ್ತು ನಾವು ಕೇಳೋದು ಅಂತಂದ್ರೆ ಯಾರೋ ಆಂಧ್ರವನ್ನ ಮತ್ತೊಬ್ಬರನ್ನ ಕರ್ಕೊಂಬಂದು ಸಾಗುವಳಿ ಕೊಡ್ತಾರಲ್ಲ ಅವ್ರಿಗೆ ಎಷ್ಟು ಮಟ್ಟಕ್ಕೆ ಸರಿ? ಇಲ್ಲಿ ಮೂಲ ಹುಟ್ಟಿರೋ ರೈತರೆಲ್ಲ ಏನಾಗಬೇಕು ಹೇಳ್ತೀನಿ. ಯಾರ ಹತ್ರ ಹಣ ಇದೆ ಅವ್ರು ಲಕ್ಷಾಂತರ ರೂಪಾಯಿ ಕೊಟ್ಟು ಮಾಡ್ಕೊಂಡವ್ದು. ಈಗ ಏನು ಬೇಡ, ತನಿಖೆ ಮಾಡ್ಸೋಣ. ಇವತ್ತು ಏನು ಹಿಂದ್ಗಡೆ ಸುಜಾತ ಮೇಡಮ್ ಅಂತೇಳಿ ಒಬ್ಬ ತಹಸೀಲ್ದಾರ್ ಇದ್ದಾಗ ಐನೂರ ಇಪ್ಪತ್ತು ಎಕರೆ ಏನು ಇವತ್ತು ಭೂಗಳ್ಳರ ಪಾಲಾಗಿದೆ. ನಾವು ಕೇಳ್ತಾ ಅದನ್ನ ಲೆಟರ್ಡಲ್ಲಿ ಭೂಗಳ್ಳರು ಜಾಸ್ತಿ ಆಗಿದೆ, ತಾಲೂಕು ಕಚೇರಿಯಲ್ಲಿ ಬ್ರೋಕರ್ ಜಾಸ್ತಿ ಆಗಿದ್ದಾರೆ, ರೆಕಾರ್ಡ್ ಸೃಷ್ಟಿ ಮಾಡೋರು ಬೇರೆ ಇದ್ದಾರೆ, ಐವತ್ತು ಸಾವಿರ ಲಕ್ಷ ತಗೊಳ್ಳೋರು ಇದ್ದಾರೆ ಹೇಳ್ತೀನಿ. ಅಂತವ್ರನ್ನೆಲ್ಲ ಹೊರಗಡೆ ಹಾಕ್ಬೇಕಾಗುತ್ತೆ. ಮೊದಲಿಗೆ ಸರ್ಕಾರ ಎಚ್ಚೆತ್ಕೊಂಡು ಏನು ಇವತ್ತು ಹಿಂದ್ಗಡೆ ಐನೂರ ಇಪ್ಪತ್ತೈದು ಎಕರೆ ಕೆ ಜಿ ಎಫ್ ತಾಲೂಕಲ್ಲಿ ಅಕ್ರಮ ಆಗಿದೆ ಜಮೀನನ್ನ ಏನೊಬ್ಬ ಸ ಇವ್ರನ್ನ ಆರ್ ಐನ ಸುಸ್ದಾರ್ನ ಸಸ್ಪೆಂಡ್ ಮಾಡಿದ್ರೆ, ಮತ್ತೆ ಅದಾದ್ಮೇಲೆ ಏನು ಮೇಡಮನ್ನ ಸಸ್ಪೆಂಡ್ ಮಾಡಿದ್ರೆ, ಆ ಅಮ್ಮ ಏನು ಹೈಕೋರ್ಟ್ ಸ್ಟೇ ಹಾಕೊಂಡಿದ್ರೆ, ಸರ್ಕಾರಕ್ಕೆ ಏನು ಕಣ್ಣಿಲ್ವಾ, ಕಪಾಳಿಲ್ವಾ ನಿಮ್ಗೆ? ಯಾಕೆ ಇಟ್ಕೊಂಡಿದ್ದಂತ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಅವ್ರನ್ನ ಅಮಾನತು ಮಾಡಿ ಹೇಳ್ಕೊಂಡು ಬಂದ ಹೇಳ್ಕೊಂಡು ಅವ್ರನ್ನ. ಇಂಥ ಅಧಿಕಾರಿ ಇಟ್ಕೊಂಡ್ರೆ ಭ್ರಷ್ಟಾಚಾರದಲ್ಲಿ ಏನು ಇವತ್ತು ತಾಂಡ್ವಾಡ್ತಾ ಐನೂರ ಇಪ್ಪತ್ತೈದು ಎಕರೆ ಯಾರಪ್ಪನ ಮನೆ ಆಸ್ತಿ ರೀ? ಇದಕ್ಕೆ ಯಾರು ಕುಮ್ಮಕ್ಕಿದಕ್ಕೆ? ಇವತ್ತು ಒಂದು ಎಕರೆ ಆಸ್ತಿ ತಗೊಂಬಕ್ರೆ ಎಷ್ಟು ಜಮೀನು ಹೇಳ್ತೀನಿ ನೋಡಿ. ನಾವ್ ಹೇಳ್ತಾ ಇರೋದು ಅಧಿಕಾರಕ್ಕೆ ಬರ್ತೀರ ರಾಜಕಾರಣಿಗಳು, ಅಧಿಕಾರಕ್ಕೆ ಬಂದಾಗ ಮಾನ ಮರ್ಯಾದೆಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಹೇಳಿ ಹೇಳಿ ಹೇಳ್ತೀನಿ. ರೈತರು ಸ್ಪಂದಿಸ್ರಿ. ಅಧಿಕಾರಕ್ಕೆ ಬರೋದು ರೈತ ಮೇಲೆ ಸವಾರಿ ಮಾಡಕ್ಕಲ್ಲ, ಅವ್ರ ಜಮೀನು ಕಬಳಿಗೆ ಹೊಡಿಕಲ್ಲ. ಇಲ್ಲಿ ಮೂಲ ಹುಟ್ಟಿದ ರೈತರು ಇಲ್ಲೇ ಅವ್ರೆ, ಕಬಳಿಗೆ ಮಾಡ್ಕೊಂಡು ಮಾರಾಟ ಮಾಡ್ತಾ ಇದ್ರೆ ಹೇಳಿ ಹೇಳ್ತೀನಿ. ಐನೂರ ಇಪ್ಪತ್ತೈದು ಎಕರೆಯಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲ ತಲೆದಂಡನೆ ಆಗ್ಬೇಕಾಗುತ್ತೆ. ಇವತ್ತು ಏನು ಲೋಕಾಯುಕ್ತ ವರದಿಯಲ್ಲಿ ಐನೂರ ಇಪ್ಪತ್ತೈದು ಎಕರೆ ಆಗಿರೋದು ನಿಜ ಅಂತ ಸತ್ಯಾಂಶ ಈಚೆ ಬಂದಿದೆ. ಅದಾದ ನಂತರ ಅದಕ್ಕೆ ಅಧ್ಯಕ್ಷ ಯಾರು? ಎಮ್ ಎಲ್ ಎನ ಎಮ್ ಎಲ್ ಎ ತಾನೆ? ಎಮ್ ಎಲ್ ಎನ ಅಧ್ಯಕ್ಷ ಆದ್ಮೇಲೆ ಯಾಕೆ ತನಿಖೆ ಮಾಡಲಿಲ್ಲ ಎಮ್ ಎಲ್ ಎ? ಸರ್ಕಾರ ಅವ್ರದ್ದೇ ಇದೆಯಲ್ಲ, ಅವ್ರ ತಂದೆಯವರು ಮಿನಿಸ್ಟರ್ ಆಗಿದಾರಲ್ಲ, ಯಾಕೆ ಮಾಡ್ತಾ ಇಲ್ಲ ಮೇಡಮ್ ಅವರೇ? ತಾವು ತಾವೇ ಅಧ್ಯಕ್ಷರಾಗಿದ್ರಲ್ಲ ಇದಕ್ಕೆ, ತಾವು ಅಧ್ಯಕ್ಷರಾಗಿರೋ ಸಂದರ್ಭದಲ್ಲಿ ಇಲ್ಲಿ ಏನೇನು, ತಾವು ಎಮ್ ಎಲ್ ಎ ಆಗಿರೋ ಸಂದರ್ಭದಲ್ಲಿ ಇಲ್ಲಿ ಏನೇನು ಲೋಪದೋಷ ಬಂದವೆ ಅದಕ್ಕೆಲ್ಲ ಕಾರಣಕರ್ತ ನೀವೇ ಆಗ್ತೀರಿ. ಲೋಕಲ್ ಎಮ್ ಎಲ್ ಎ ಅವ್ರು ನೀವೇ. ಇವ್ ಒಂದು ಕೆಲಸ ಮಾಡಿ, ನಿಮ್ಗೆ ಇದಕ್ಕೆ ನಿಮ್ಗೆ ಸಂಬಂಧ ಇಲ್ಲ ಅಂತಂದ್ರೆ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ರಿ, ಅವ್ರನ್ನ ಒಳಗಡೆ ಹಾಕ್ಸ್ರಿ, ಜೈಲಿಗೆ ಕಳಿಸ್ರಿ. ಅಲ್ಲ ರೀ, ಸಾಮಾನ್ಯ ಜನ ಏನೋ ಮಾಡಿದ್ರೆ ಸುಮ್ಮನೆ ಬಿಡ್ತಾರೆ ರೈತನ? ಯಾರನ್ನೊಬ್ರು ಏನೋ ಒಂದು ತೋಟದ ಕಳ್ತನ ಮಾಡಿದ್ರು ಅಂತ ಜೈಲಿಗೆ ಹಾಕ್ತಾರೆ ಹೇಳ್ತೀನಿ. ಐನೂರ ಇಪ್ಪತ್ತೈದು ಎಕರೆ ಜಮೀನು ಯಾಮಾರಿಸಿದ್ರಲ್ಲ, ಏನಾಗ್ಬೇಕು, ಏನ್ ಹೇಳ್ಬೇಕು ನಿಮ್ಗೆ ಹೇಳ್ತೀನಿ. ಮತ್ತೆ ಸಾಕಾಗಿಲ್ಲ ಅಂದ್ರೆ ಅಂತ ಅಧಿಕಾರಿಗೆ ಮತ್ತೆ ಇನ್ನೊಂದ್ ಕಡೆ ಅಧಿಕಾರ ಕೊಡೋದು ಹೇಳ್ತೀನಿ, ಕೆಲಸ ಮಾಡ್ಲಿ ಅಂತ ಹೇಳಿ ಹೇಳ್ತೀನಿ ನಾನು.
ಸರ್, ಇವಾಗ ನೀವು ಬಂದಿರೋ ಉದ್ದೇಶ ಇವಾಗ ನೀವು ಬಂದಿರೋ ಉದ್ದೇಶ ಏನು ಸರ್?
ಕೋರ್ಟ್ ಅಷ್ಟೇ ಹೇಳ್ಕೊಂಡು ಹೇಳ್ತೀನಿ ನಾನು. ಸರ್, ನಾವು ಬಂದಿರೋದು ಈ ಭೂಗಳ್ಳರ ನಿಲ್ಬೇಕು. ಭೂಗಳತನ ಯಾರು ಮಾಡ್ತಾ ಇದ್ದಾರೆ ರೈತರಿಗೆ ಸಮರ್ಪಕ ಕೊಡಬೇಕಾಗುತ್ತೆ. ಈ ತಾಲೂಕು ಕಚೇರಿಯಲ್ಲಿ ಏನು ಭ್ರಷ್ಟಾಚಾರ ನಡೀತಾ ಇದೆ, ಯಾರು ಬ್ರೋಕರ್ ಕೆಲಸ ಮಾಡ್ತಾರ, ರೆಕಾರ್ಡ್ ಯಾರು ಸೃಷ್ಟಿ ಮಾಡ್ತಾರೆ ಅಂತವ್ರು ಜಾಸ್ತಿ ಜನ ಇದ್ದಾರೆ, ಅವ್ರನ್ನ ಒಳಗಡೆ ಹಾಕ್ಸ್ಬೇಕಂತ ಹೇಳ್ತೀನಿ.
ಮತ್ತೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕಾಗುತ್ತೆ. ಇವತ್ತು ನಾವು ತಹಸೀಲ್ದಾರ್ ಮೇಡಮ್ ಇದ್ರೆ ಮಾತಾಡ್ತಾರೆ, ಮೇಡಮ್ ಇರಲಿಲ್ಲ. ಇಲ್ಲಿ ತಾಲೂಕಲ್ಲಿ ನಡೀತಾ ವ್ಯವಹಾರ ಜಾಸ್ತಿ ಇದಾವೆ. ಒಂದು ಪಂಚಾಯತಿ ಇರ್ಬೋದು, ಮತ್ತೆ ಅದಾದ್ಮೇಲೆ ಮುನ್ಸಿಪಲ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಕೆ ಇ ಬಿ ಇರ್ಬೋದು, ಬಹಳಷ್ಟು ಅಕ್ರಮ ನಡೀತಾ ಇದೆ. ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ ರೈತರಿಗೆ. ತಾಲೂಕು ಕಚೇರಿಯಲ್ಲಿ ಏನು ಇವತ್ತು ಕೃಷಿ ಇಲಾಖೆ ಇರ್ಬೋದು ಮತ್ತು ತೋಟಗಾರಿಕೆ ಇರ್ಬೋದು, ಬರೋಂಥ ರೈತರಿಗೆ ಯಾವುದು ಅನುದಾನ ಸಿಗ್ತಾ ಇಲ್ಲ. ಅದನ್ನು ಮಾತಾಡ್ಬೇಕಾಯ್ತು, ಮೇಡಮ್ ಇಲ್ಲ. ಒಂದಿವಸ ಸಭೆಯಲ್ಲಿ ಇವತ್ತು ಡಿ ಸಿ ನಾವು ಮನವಿ ಕೊಡ್ತಾ ಇದ್ರ ಮುಖಾಂತರ ಹೇಳ್ತೀನಿ, ಚರ್ಚೆ ಮಾಡ್ತೀರಿ. ಇದು ಬಹಳಷ್ಟು ಅಕ್ರಮಕ್ಕೆ ಕಾರಣ ಆಗಿರೋ ಅಂತ ನಾನು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇದಕ್ಕೆ
ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಈಗಾಗಲೇ ವಿಲೇವಾರಿ ಮಾಡ್ತಾ ಇದ್ದೀವಿ. ಈಗಾಗಲೇ ಮೂರು ಮೀಟಿಂಗ್ ಆಗಿದೆ ಎಮ್ ಎಲ್ ಎ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ. ಫಿಫ್ಟಿ ತ್ರೀ ಎಲ್ಲ ಒಂದು ಹಂತಕ್ಕೆ ಬಂದಿದೆ. ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಆದಮೇಲೆ ಫಿಫ್ಟಿ ಸೆವೆನ್ ಕೈಗೊಳ್ತೇವೆ. ಆಮೇಲೆ ಈ ಪಿ ನಂಬರೆಲ್ಲ ಡ್ರೈವ್ ಥರ ಕ್ಯಾಮ್ ಮಾಡ್ತಾ ಇದೀವಿ ಈಗ. ಈಗ ಆದಷ್ಟು ಬೇಗ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ ಪಿ ನಂಬರ್ ತೆಗಿಯೋದೆಲ್ಲ.
ಈ ಹಿಂದಿ ಹಿಂದ್ಗಡೆ ಅಕ್ರಮ ಆಗಿರೋದು ಅದು ಹೆಂಗದು?
ಅದು ಈ ತಾಲೂಕಿನ ವಾಸ ಈ ಕರ್ನಾಟಕ ಜನತೆಗೆ ಯಾರು ಇರ್ತಾರ ವಾಸ ಇರೋರಿಗೆ ಅವ್ರಿಗೆ ಬಿಟ್ಟು ಬೇರೆಯವ್ರು ಯಾ ಯಾರಾದರೂ ಇದ್ದರೆ ಅದನ್ನು ಗುರುತಿಸಿ ಅದು ಅಂಥದ್ದನ್ನು ರದ್ದು ಮಾಡೋದಕ್ಕೆ ನಾವು ಪ್ರಪೋಸಲ್ ಕಳಿಸ್ಕೊಡ್ತೀವಿ.
ಆಮೇಲೆ ಅವತ್ತು ಅದು ಆಗಿರೋದು ಲೋಕಾಯುಕ್ತ ವರದಿ ಬಂದಿದೆಯಲ್ಲ, ಆ ಬಂದ ಮೇಲೆ ಏನು ನಿಮ್ಮಲ್ಲಿ ಶಿಫಾರಸು ಮಾಡಿದ್ರೆ ಯಾರ ಮೇಲೆ ಕಾನೂನು ಕ್ರಮ?
ಅದು ಕಾ ಪ್ರಕರಣ ಅಲ್ಲಿ ದಾಖಲಾಗಿರೋದು, ಅಲ್ಲಿ ಪ್ರಕರಣ ದಾಖಲಾಗಿ ಅಲ್ಲಿ ಎನ್ಕ್ವೈರಿಯಲ್ಲಿದೆ, ವಿಚಾರಣೆ ಹಂತದಲ್ಲಿರೋದ್ರಿಂದ ಅದು ನಾವೇನು ಹೇಳೋಕ್ಕೆ ಬರಲ್ಲ, ಅದು ಅಲ್ಲಿ ಕೇಳಬೇಕು ಲೋಕಾಯುಕ್ತ.
ಸರಿ, ಈಗ ಏನಿದೆ ನಮಗೆ ರೈತರಿಗೆ ಮೂಲಭೂತವಾಗಿ ಯಾವುದೂ ಇಲ್ಲ. ನಮಗೆ ರೈತರನ್ನೆಲ್ಲ ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ, ಯಾಕಂತಂದ್ರೆ ನಾವು ಇವತ್ತು ತಹಸೀಲ್ದಾರ್ ಮೇಡಮ್ ಇರ್ತಾನೆ ಬಂದಿದೆ, ಮೇಡಮ್ ಇಲ್ಲ ಇಲ್ಲಿ ಮೂಲಭೂತವಾಗಿ.
ಪಂಚಾಯತಿಗಳಲ್ಲಿ ಈ ಖಾತೆ ಪಂಚಾಯತಿಗೆ ಬರುತ್ತೆ.
ಹೌದೌದು, ಪಂಚಾಯತಿ ಬರ್ತಾ ತಾಲ ತಹಸೀಲ್ದಾರ್ ಕಂಡ್ರೆ ತಹಸೀಲ್ದಾರ್ ಸಭೆ ಮಾಡ್ಬಾರ್ದಲ್ಲ ಅವ್ರನ್ನ.
ಪಂಚಾಯತಿ ಇ ಒ ನಾವು ಇ ಒ ಮತ್ತು ಕರ್ಸಿ ಮಾಡಿಸ್ತೀವಿ.
ತಹಸೀಲ್ದಾರ್ ಎಲ್ಲ ಇಲಾಖೆನೂ ತಹಸೀಲ್ದಾರ್ ಕಂಡ್ರೆ, ಯಾಕಂದ್ರೆ ಈ ಒಂದು ಸುಪ್ರೀಂ ತಹಸೀಲ್ದಾರ್ ಹೇಳ್ತೀನಿ, ಎಲ್ಲ ಅಧಿಕಾರಿ ಇವ್ರಿಗೆ ವ್ಯಾಪ್ತಿಗೆ ಬರುತ್ತೆ.
ನೀವೇನು ಮನವಿ ಕೊಟ್ಟು
ಇವ್ರಲ್ಲಿ ಕರೆದು ಒಂದು ಸಭೆ ಮಾಡಲಿ ಅಧಿಕಾರಿಗಳನ್ನ.
ಇವತ್ತೇನು ಮನವಿ ಕೊಟ್ಟಿದ್ದೀರಾ ನೀವು, ಇದನ್ನು ನಿಯಮಾನುಸಾರ ಪರಿಶೀಲನೆ ಮಾಡಿ ಕ್ರಮ ಕೈಗೊಂಡು ನಾವು ಏನಿದೆ ನಾವು ಹಿಂಬರಹ ಕೊಡ್ತೀವಿ.
ಹಾ, ದಯವಿಟ್ಟು ಸರ್, ನಿಮ್ಮಲ್ಲಿ ಒಂದು ಇಲ್ಲಿ ಮದುವೆಗೆ ಯಾರೋ ಒಂದಿಬ್ರು ಮೂರು ಇದ್ದಾರೆ, ರೆಕಾರ್ಡ್ ಸೃಷ್ಟಿ ಮಾಡಿದ್ದಾರೆ. ಅವ್ರದ್ದೆಲ್ಲ ಏನ್ ಕೆಲಸ ರೆಕಾರ್ಡ್ ರೂಮ್ಗಳು ಹೇಳ್ತೀನಿ, ಅಂತವ್ರನ್ನ ಯಾಕೆ ಇಟ್ಕೊಳ್ತೀರಿ ಹೇಳ್ತೀನಿ ನೀವು ಇಲ್ಲಿ?
ಕೊಡಿ, ಕಂಪ್ಲೇಂಟ್ ಕೊಡಿ, ಅರ್ಜಿ ಕೊಡಿ. ಯಾರು ಇಲ್ಲ, ಯಾರು
ಅಲ್ಲಿ ನಿಮ್ಮಲ್ಲಿ ಕೆಲಸ ಮಾಡಿದಾರೆ ಅವ್ರು ಯಾರೋ ಏನೋ ಏನಪ್ಪ ಅವ್ನ ಹೆಸರು ಹುಡುಗ ಹೆಸರು ಅವ್ನು ಹೇಳ್ತಾರ ಯಾರೋ ದಿನೇಶ್ ಏನೋ ಹೆಸರು ಹೇಳ್ತಾರೆ, ಯಾರು ಹೆಸರು ಹೇಳ್ತೀನಿ. ಅವ್ನು ಅಲ್ಲಿಂದ ಬಂದು ಇಲ್ಲೇನೋ ಕೆಲಸ ಮಾಡ್ತಾನೆ, ರೆಕಾರ್ಡ್ ಸೃಷ್ಟಿ ಮಾಡಿ ಯಾರದು ಅಂತವನ್ ಮೊದಲು ಒಳಗಡೆ ಹಾಕೊಂಡು ಕೆಲಸ ಮಾಡಿ ಹೇಳ್ತೀನಿ. ರೈತರು ದಾಖಲೆಗಳನ್ನ ಸೃಷ್ಟಿ ಮಾಡಿ ತಿದ್ದುಪಡಿ ಮಾಡಿ ಬೇರೆಯವ್ರನ್ನ ಈ ರೀತಿಯಲ್ಲಿ ಗೊಂದಲಕ್ಕೀಡು ಆಗ್ಬಾರ್ದು ಹೇಳ್ತೀನಿ.
ಅಂಥವ್ರು ಯಾರಿಲ್ಲ.
ಅಂತವ್ರು ಯಾರೇ ತಪ್ಪಿಸಿದ್ದವನ್ ಯಾರೋ ದಿನೇಶ ದಿನೇಶ್ ರಾವ್ ಏನೋ ಹೇಳ್ತಾರೆ, ಅವಾಗ ಯಾರು ರೈತರಲ್ಲಿ ಹೇಳ್ತಾನೆ, ಅವ್ನ ಮೊದಲು ಹೊರಗಡೆ ಹಾಕಿ ಅವ್ನು ಯಾರೋ ಅವನ ಹೇಳ್ತಾನೆ, ನಾನು ದಿನೇಶ್ ಅವನ ಹೇಳ್ತಾನೆ. ಅವ್ನು ಎಲ್ಲಿ ಡ್ಯೂಟಿ ಮಾಡ್ಬೇಕು ಅಲ್ಲಿ ಮಾಡಿ ಹೇಳ್ತೀನಿ. ಇಲ್ಲೆಲ್ಲ ಬಂದು ತಾಲೂಕು ಆಫೀಸಲ್ಲೇ ಬಂದು ಸೃಷ್ಟಿ ಮಾಡ್ತಾ ಹೇಳ್ತಾನಲ್ಲ, ಇಲ್ಲ ಲೋಕಾಯುಕ್ತರು ಕೊಟ್ಟು ಅವನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಎಫ್ I R ಮಾಡಿಸಿ ನೀವೇ ಹೇಳ್ತೀನಿ.
ಇವತ್ತಿನ ದಿವಸ ಕೆ ಜಿ ಎಫ್ ತಾಲೂಕಿನ ಮಾವು ಬೆಳೆಗಾರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ತಹಸೀಲ್ದಾರ್ ಕಚೇರಿಯಲ್ಲಿ ನಾವು ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಿನ್ನೆ ಅಲ್ಲ ಮೊನ್ನೆ ಕೂಡ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದು ಆಚರಣೆ ಮಾಡಿದರು. ಅದ್ರ ಜೊತೆಗೆ ನಾವು ಕೂಡ ಇವತ್ತಿನ ದಿವಸ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ.
ಸಾಕಷ್ಟು ರೈತರು ಕೂಡ ಸುಮಾರು ಒಂದು ವರ್ಷದಿಂದ ಕೂಡ ಸುಮಾರು ಖರ್ಚು ಮಾಡಿ ಖರ್ಚು ವೆಚ್ಚ ಮಾಡಿ ಇವತ್ತು ಫಸಲು ಕೈ ಬರುವಂತಹ ಟೈಮಲ್ಲಿ ಇವತ್ತು ದರ ಇಲ್ದಿರ ತುಂಬಾ ಕಷ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ಸೂಕ್ತವಾದಂತಹ ಬೆಂಬಲ ಬೆಲೆ ನೀಡಬೇಕು. ಮತ್ತು ಅದ್ರ ಜೊತೆಗೆ ಕೂಡ ಏನು ನಾವು ನಮ್ಮ ಕರ್ನಾಟಕದಿಂದ ಆಂಧ್ರಕ್ಕೆ ಹೋಗಿರುವಂತಹ ಈ ಮಾವಿಗೆ ನಿರ್ಬಂಧ ಹಾಕಿದ್ದಾರೆ, ಅದನ್ನು ತೆರವುಗೊಳಿಸಬೇಕು. ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಸರ್ಕಾರವರು ಇದನ್ನು ಮಧ್ಯಪ್ರವೇಶಿಸಿ ಶೀಘ್ರವಾಗಿ ಕೂಡ ಒಂದು ಟನ್ ಮಾವಿಗೆ, ತೋತಾಪುರಿ ಮಾವಿಗೆ ಹದಿನೈದು ಸಾವಿರ ರೂಪಾಯಿ ಆದರೂ ನಿಗದಿ ಮಾಡಬೇಕು. ಅದ್ರ ಜೊತೆಗೆ ಕೂಡ ಏನು ಬೆಂಬಲ ಬೆಲೆ ಏನಿದೆಯೋ ಅದನ್ನು ಶೀಘ್ರವಾಗಿ ಅದ್ರ ಜೊತೆಗೆ ಇದಕ್ಕೆ ಪರಿಹಾರ ಕೂಡ ನೀಡಬೇಕು. ಒಂದು ಎಕರೆಗೆ ಕನಿಷ್ಠ ಅಂದ್ರೆ ಕೂಡ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆದರೂ ರೈತರಿಗೆ ಪರಿಹಾರ ನೀಡಬೇಕು ಅಂತ ಹೇಳಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದ್ರ ಬಗ್ಗೆ
ಸರಿ, ಸರ್ಕಾರ ಮಟ್ಟದಲ್ಲಿ ಕ್ರಮ ಕೈಗೊಳ್ಳಬೇಕು.
ಆಲ್ರೆಡಿ ಮೊನ್ನೆ ಬಂದಾಗಿದೆ.
ಹಾಂ, ಸರ್ಕಾರ ಮಟ್ಟದಲ್ಲಿ ಕ್ರಮ ಕೈಗೊಳ್ಳಬೇಕು. ನಾವು ನಿಮ್ಗೆ ಏನು ಮನವಿ ಕೊಟ್ಟಿದ್ದೀರಾ, ನಾವು ಮೇಲಿನ ಅಧಿಕಾರಿಗಳಿಗೆ ನಾವು ಫಾರ್ವರ್ಡ್ ಮಾಡ್ತೀವಿ.
ರೈತ ಪರ ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ, ರೈತರಿಗೆ ಮೋಸವನ್ನು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರೈತರಿಗೆ ಮೋಸ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ತಾಲೂಕು ಕಚೇರಿ ನಡೆದ ಭ್ರಷ್ಟಾಚಾರಕ್ಕೆ ಹೇಳಿ ಧಿಕ್ಕಾರ, ತಾಲೂಕು ಕಚೇರಿ ನಡೆದ ಭ್ರಷ್ಟಾಚಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲೋಕಾರ್ಗಳನ್ನು ತಪ್ಪಿಸಲೇಬೇಕು, ತಾಲೂಕು ಕಚೇರಿ ನಡೆದ ಭ್ರಷ್ಟಾಚಾರವನ್ನು ತಪ್ಪಿಸಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ರೈತ ಬಂಧುಗಳೇ, ಇವತ್ತೇನು ಇವತ್ತು K G F taluk ಕಚೇರಿ ಮುಂಭಾಗದಲ್ಲಿ ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತು ಏನು ವಿಶೇಷ ಅಂದ್ರೆ, ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆನೇ ಇಲ್ಲ. ಅದು ತರಕಾರಿ ಇರ್ಬೋದು, ಹಣ್ಣು ಹಂಪಲು ಇರ್ಬೋದು, ಹೇಳ್ತೀನಿ, ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆನಿಲ್ಲ. ಇವತ್ತು ನೋಡ್ರಿ, ಇವತ್ತು ಟೊಮಾಟೊ ಇರ್ಬೋದು, ಮಾವು ಇರ್ಬೋದು, ಬೆಳೆದಂಥ ತರಕಾರಿಗೆ ಯಾವುದಕ್ಕೂ ಬೆಂಬಲ ಬೆಲೆ ರೇಟ್ ಇರಲ್ಲ. ಒಂದು ಸರ್ಕಾರ ಎಚ್ಚೆತ್ಕೊಬೇಕಾಗುತ್ತೆ. ಇವತ್ತು ಏನು ಟೊಮಾಟೊ ಇರ್ಬೋದು, ಮ್ಯಾಂಗೋ ಇವತ್ತು ಕುಸ್ತಿದೆ. ರೈತರು ವರ್ಷಕ್ಕೊಂದ್ಸಲ ಬರೋಂಥ ಬೆಳೆನ ನಿಜವಾಗ್ಲೂ ಸರ್ಕಾರ ಎಚ್ಚೆತ್ಕೊಂಡು ಅವ್ರಿಗೆ ಮೂಲಭೂತವಾಗಿ ಪರಿಹಾರವನ್ನು ಕೊಡಬೇಕಾಗುತ್ತೆ. ಒಂದು ನಾವು ಅರ್ಥ ಮಾಡ್ಕೊಳ್ಳೋಣ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಯಾರಿಗೂ ಇಲ್ಲ, ಮಂತ್ರಿ ಮಂಡಳಿ ಯಾರಿಗೂ ಮಾನ ಮರ್ಯಾದಿಲ್ಲ. ಯಾಕೆ ಸ್ವಾಮಿ, ಇವತ್ತು ಆಂಧ್ರದಲ್ಲಿ ಪಕ್ಕದಲ್ಲಿ ಇವತ್ತು ಬಹಳಷ್ಟು ಹೋರಾಟ ನಾವು ಮಾಡಿದ್ದೀರಿ. ವೆಸ್ಟ್ ಗೋದಾವರಿ ನೀರನ್ನು ತಂದು ಇಲ್ಲಿ ಕುಪ್ಪಂಗೆಲ್ಲ ಕೊಟ್ಟಿದ್ದಾರೆ, ಶಾಂತಿಪುರಂ ಕೊಟ್ಟಿದ್ದಾರೆ, ನೀವು ತರಕ್ಕಾಗ್ಲಿಲ್ವಾ? ಬಹಳ ಹೋರಾಟಗಳಲ್ಲಿ ಮಾಡಿದಾಗ ಹೇಳಿದಿರಿ, ನೀವು ಸರ್ಕಾರ ಏನ್ ಮಾಡ್ತೀರಿ ಅಂದ್ರೆ ಯಾವ್ದೋ ನೀವು ಸಣ್ಣ ನೀರನ್ನು ಕೊಡಕ್ಕಾಗಲ್ಲ ನಿಮ್ಗೆ, ಎತ್ತಿನ ಮೇಲೆ ನೀರನ್ನ. ನಾಲ್ಕು ಬಾರಿ ಮುಖ್ಯಮಂತ್ರಿ ಚೇಂಜ್ ಆಗಿದ್ದಾರೆ. ಒಬ್ಬೊಬ್ಬ ಮುಖ್ಯಮಂತ್ರಿ ಬಂದು ಎರಡೆರಡು ಸಾವಿರ ಕೋಟಿ ನೀವು ಸ್ಯಾಂಕ್ಷನ್ ಮಾಡ್ತೀರಿ, ಎಲ್ಲ ನೀವು ಕಮಿಷನ್ ತಗೊಂಡು ಹೋಗ್ತಾ ಇರ್ತೀರಿ ಮನೆಗೆ. ನೀರಂತೂ ಕೋಲಾರ ಜಿಲ್ಲೆ ನೀರು ಕೊಟ್ಟಿಲ್ಲ.
ಇವತ್ತು ಎರಡನೇ ತಗೊಳ್ಳೋಣ. ಇವತ್ತು ಆಂಧ್ರದಲ್ಲಿ ಮಾವನಿಗೆ ಮಾವಿನ ಹಣ್ಣಿಗೆ ಇವತ್ತು ಬೆಂಬಲ ಬೆಲೆ ಕೊಟ್ಟಿದ್ದಾರೆ, ನಾಲ್ಕು ರೂಪಾಯಿ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ನೀವು ಕೊಡ್ತಾ ಇದ್ದೀರಾ? ಸರ್ಕಾರ ಕೊಡ್ತಾ ಇದ್ದೀರಾ ನೀವು? ನೀವು ಕೊಡ್ತಾ ಇಲ್ಲ. ನೀವು ನೀವೇನಾಗ್ತಾ ಇದೆ ಅಂದ್ರೆ ನಿಮ್ಮ ಮಂತ್ರಿ ಮಂಡಲದಲ್ಲಿ ಕಿತ್ತಾಡ್ಕೊಂಡು ಬರಂತ ಸರ್ಕಾರದ ಹಣವನ್ನ ಲೂಟಿ ಮಾಡ್ತಾ ಇದ್ದೀರಿ. ಮೊದಲು ಲೂಟಿ ಮಾಡೋದನ್ನ ನಿಲ್ಬೇಕಾಗುತ್ತೆ. ಇವತ್ತು ರೈತ ಪರ ಕಾಳಜಿ ಇದ್ರೆ ನೀವು ಮುಂದೆ ಬಂದು ಮೊದಲಿಗೆ ಏನು ಕೊಡ್ಬೇಕು, ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಾಗುತ್ತೆ. ಯಾಕೆ ನಾವೆಲ್ಲ ರೈತರ ಮೂಲ. ಚುನಾವಣೆ ಬಂದ ಮಾತ್ರ ರೈತರ ಮೇಲೆ ಪ್ರಮಾಣ ಮಾಡ್ತಿರಲ್ಲ. ರೈತರು ನೀವು ಈ ದೇಶದ ಬೆನ್ನೆಲುಬು, ನಮ್ಗೆ ಓಟ್ ಮತ ಕೊಡಿ, ನಾವು ಸರ್ಕಾರ ಬಂದ ತಕ್ಷಣ ಸುಭದ್ರವಾಗಿ ರೈತರಿಗೆಲ್ಲ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಲ್ಲ ಸರ್ಕಾರ. ಏನ್ ಸ್ವಾಮಿ ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯನವರೇ ಮಾಡಿದ್ರೆ ನೀವು ವಿಧಾನ ನೀವು ಮಾಡಿದ್ರೆ ಹೇಳ್ರಿ ಹೇಳ್ತೀನಿ. ಬರೀ ಘೋಷಣೆ ಮಾಡೋಂಥದ್ದಲ್ಲ, ಪೂರೈಕೆ ತರಬೇಕಾಗುತ್ತೆ. ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಕೊಟ್ಟರೆ ನಾವು ಅವಾಗ ಒಪ್ಕೊಳ್ತೀವಿ ನಿಮ್ಮನ್ನ ಹೇಳ್ತೀನಿ ನಿಮ್ಮನ್ನ. ಈ ರಾಜ್ಯ ಸರ್ಕಾರದಲ್ಲಿ ಏನಿವತ್ತು ಈ ಕೆ ಜಿ ಎಫ್ ತಾಲೂಕಲ್ಲಿ ನಡೆದ ಭ್ರಷ್ಟಾಚಾರಗಳನ್ನ ಮಾನ್ಯ ತಹಸೀಲ್ದಾರ್ ಇರ್ಬೋದು, ನಾವು ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಾ ಇದ್ದೀವಿ, ಇದನ್ನ ಕಡಿವಾಣ ಹಾಕ್ಬೇಕಾಗುತ್ತೆ. ಒಂದು ಕಡೆ ಇವತ್ತು ಕೃಷಿ ಇವತ್ತೇನು ಮುಂಗಾರು ಬರ್ತಾ ಇದೆ, ಇವತ್ತು ಗೊಬ್ಬರಗಳನ್ನು ಸಮರ್ಪಕ ತರಿಸಬೇಕಾಗುತ್ತೆ, ರೈತರಿಗೆ ಹಂಚಬೇಕಾಗುತ್ತೆ. ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು ಅಂತ ಹೇಳ್ತೇನೆ, ಸರ್ಕಾರದಿಂದ ಹೇಳ್ತೀನಿ. ಬಿತ್ತನೆ ಬಿತ್ತನೆ ಬೀಜ ಸಮೇತ ಎಲ್ಲ ಟೋಟಲ್ ಆಗಿ ಹಂಚಬೇಕಾಗುತ್ತೆ ರೈತರಿಗೆ ಹೇಳ್ತೀನಿ. ಇದರಲ್ಲಿ ಹಿಂದುಳಿದಿದೆ. ಈ ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಒಂದು ರೆಕಾರ್ಡ್ ರೂಮನ್ನ ಯಾರಿಗಾನ ರೆಕಾರ್ಡ್ ಕೊಡ್ಬೇಕಂತಂದ್ರೆ ಬೋಗಸ್ ರೆಕಾರ್ಡ್ ಸೃಷ್ಟಿ ಮಾಡಿಸಿ ಐವತ್ತು ಸಾವಿರ ಲಕ್ಷ ತಗೊಂಡು ಇಲ್ಲೊಂದು ಇಬ್ರು ಮೂರು ಬ್ರೋಕರ್ ಇದ್ದಾರಂತೆ ತಾಲೂಕು ಕಚೇರಿಯಲ್ಲಿ. ಏನಣ್ಣ ಈ ತಾಲೂಕು ಕಚೇರಿ ಭ್ರಷ್ಟಾಚಾರ.